ಹಾಯ್ ಎಲ್ಲರಿಗೂ ನಮಸ್ಕಾರ. ಹೋದ ಒಂದು ವಿಡಿಯೋದಲ್ಲಿ ನಾವು ಲಗ್ನಾಧಿಪತಿ ಮತ್ತು ಎರಡನೇ ಅಧಿಪತಿಗಳ ಬಗ್ಗೆ ನೋಡಿದ್ವಿ. ಆದರೆ ಕೆಲವರು ಕಮೆಂಟಲ್ಲಿ ಈ ಅಧಿಪತಿಗಳನ್ನು ಯಾವ ಥರ ಒಂದು ಗುರುತಿಸೋದು ಮತ್ತು ಅದು ಯಾವ ಥರ ಫೈಂಡಿಂಗ್ ಮಾಡಬೇಕು ಅಂತ ಕೆಲವರು ಕಮೆಂಟ್ ಮಾಡಿದ್ದಾರೆ. ಆ ಕಾರಣ ನಿಮಗೆ ಇದು ಬೇಸಿಕ್ಕಾಗಿ ಗೊತ್ತಿರಬೇಕು. ಯಾಕಂದರೆ ಒಂದು ಜಾತಕವನ್ನು ನೀವು ರೀಡ್ ಮಾಡಬೇಕಾದ್ರೆ ನಿಮಗೆ ಈ ಒಂದು ಇದು ಗೊತ್ತಿರಬೇಕು. ಇಲ್ಲಾಂತ ಹೇಳಿದ್ರೆ ನಿಮಗೆ ಜಾತಕವನ್ನು ರೀಡ್ ಮಾಡಲಿಕ್ಕಾಗಿಲ್ಲ. ಅಂದರೆ ಯಾವುದೇ ಒಂದು ಭಾವಗಳನ್ನು ಯಾವ ಥರ ಗುರುತಿಸೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದು ಯಾವ ಥರ ಅಂತ ಹೇಳಿದರೆ, ಉದಾಹರಣೆಗೆ ಇದು ಒಂದು ಜಾತಕದ ಸ್ಟ್ರಕ್ಚರ್. ಇದು ಒಂದು ಜಾತಕದ ಸ್ಟ್ರಕ್ಚರ್. ಇದಕ್ಕೆ ನಾವು ದಕ್ಷಿಣ ಭಾರತ ಕುಂಡಲಿ ಅಂತ ಹೇಳ್ತೇವೆ. ಈ ಥರ ಚೌಕಾಕಾರದಲ್ಲಿರೋದು ದಕ್ಷಿಣ ಭಾರತದ ಕುಂಡಲಿ. ಉತ್ತರ ಭಾರತದಲ್ಲಿ ಬೇರೆ ಒಂಥರ ಡೈಮಂಡ್ ಥರ ಅದು ಯೂಸ್ ಮಾಡ್ತಾರೆ. ಅದು ನಮಗೆ ಇಲ್ಲಿ ಅಗತ್ಯ ಇಲ್ಲ. ಇಲ್ಲಿ ನಮಗೆ ಅಗತ್ಯ ಇರೋದು ದಕ್ಷಿಣ ಭಾರತದ ಕುಂಡಲಿ, ಅಂದರೆ ಸೌತ್ ಇಂಡಿಯನ್ ಕುಂಡಲಿ. ಇದು ಕುಂಡಲಿ ಸ್ಟ್ರಕ್ಚರ್. ಇದರಲ್ಲಿ ಟೋಟಲ್ 12 ಭಾವಗಳಿರ್ತದೆ. ಇಲ್ಲಿ ನೋಡಿ, 1 2 3 4 5 6 7 8 9 10 11, 12, ಟೋಟಲ್ಲು 12 ಮನೆಗಳಿರ್ತದೆ ಇದರಲ್ಲಿ. ಈ 12 ಮನೆಗಳು ಕೂಡ ಈ ವ್ಯಕ್ತಿಯ ಒಂದು ಜೀವನದ ಒಂದು ಪ್ರತಿಯೊಂದು ವಿಭಾಗಗಳನ್ನು ಇಲ್ಲಿ 12 ಮನೆಗಳಲ್ಲಿ ಡಿವೈಡ್ ಮಾಡಿದ್ದಾರೆ. ಟೋಟಲ್ ಇದರಲ್ಲಿ 12 ಮನೆಗಳಿರ್ತದೆ. ಈ 12 ಮನೆಗಳಲ್ಲಿ ಈ ಒಬ್ಬ ವ್ಯಕ್ತಿಯ ಮನುಷ್ಯನ ಒಂದು ಬೇರೆ ಬೇರೆ ಒಂದು ವಿಷಯಗಳನ್ನು ಡಿವೈಡ್ ಮಾಡಿಟ್ಟಿದ್ದಾರೆ. ಎಷ್ಟೊಂದು ನೀಟಾಗಿ ಮಾಡಿದ್ದಾರೆ ನೋಡಿ. ಇದು ಆವಾಗಿನ ಕಾಲದಲ್ಲೇ ಮಾಡಿ ಇಟ್ಟಿದ್ದಾರೆ. ಅಂದರೆ ಇದಕ್ಕೆ ತುಂಬ ಪುರಾತನ ಕಾಲದಲ್ಲಿ ಆವಾಗಿಂದಲೇ ಇದು ಮಾಡಿಟ್ಟಿದ್ದಾರೆ. ಅಂದರೆ ಆವಾಗಿನ ಜನರು ಎಷ್ಟೊಂದು ಒಂದು ಇದಿರ್ಬೋದು, ಬುದ್ಧಿವಂತರಾಗಿರ್ಬೋದು ಅಂತ ನಿಮಗೆ ತಿಳ್ಕೊಬೋದು. ಇಲ್ಲಿ ಟೋಟಲ್ 12 ಮನೆಗಳಿರ್ತದೆ. ಈ 12 ಮನೆಗಳಲ್ಲಿ ಲಗ್ನ ಅಂತ ಒಂದು ಭಾವ ಇದೆ. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ. ಇಲ್ಲಿ ಲಗ್ನ ಅಂತ ಬರೆದ್ರೆ ಅದು ವೃಷಭ ಲಗ್ನ ಆಗುತ್ತೆ. ನಿಮಗೆ ರಾಶಿ ಗೊತ್ತಿರಬೇಕು. ಇಲ್ಲಿಂದ ಇದು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ. ಈ 12 ರಾಶಿಯಲ್ಲಿ ಲಗ್ನ ಅಂತ ಎಲ್ಲಿ ಬರೆದಿರ್ತದೋ ಅದು ಲಗ್ನ ಆಗಿರ್ತದೆ, ರಾಶಿ ಅಲ್ಲ. ಈಗ ರಾಶಿ ಅಂತ ಹೇಳಿದ್ರೆ ಅದು ಚಂದ್ರ ಇರುವಂಥ ಮನೆ ಅಂದರೆ ರಾಶಿ. ಅದು ಚಂದ್ರ ಇರುವಂಥ ಒಂದು ಮನೆ ರಾಶಿ. ಉದಾಹರಣೆಗೆ ನಿಮ್ದು ಇಲ್ಲಿ ಚಂದ್ರ ಅಂತ ಬರೆದಿದ್ರೆ ಇಲ್ಲಿ ಅದು ಕುಂಭ ರಾಶಿ. ಇಲ್ಲಿ ಚಂದ್ರ ಇದ್ದರೆ ಅದು ಮೇಷರಾಶಿ. ಇಲ್ಲಿ ಚಂದ್ರ ಇದ್ದರೆ ವೃಷಭ ರಾಶಿ. ಇಲ್ಲಿ ಚಂದ್ರ ಇದ್ದರೆ ಮಿಥುನ ರಾಶಿ. ಇಲ್ಲಿ ಚಂದ್ರ ಇದ್ದರೆ ಕಟಕ. ಇಲ್ಲಿ ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ. ಈ ಥರ ಚಂದ್ರ ಇರುವಂಥ ಒಂದು ಮನೆ ರಾಶಿ ಆಗುತ್ತೆ. ಚಂದ್ರ ಇರುವಂಥ ರಾಶಿ ಅಂತ ಹೇಳಿದ್ರೆ ಅದು ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟದ್ದು.
ಚಂದ್ರ ಇರುವಂಥ ರಾಶಿ ಇದೆಯಲ್ಲ, ಅದು ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟದ್ದು. ಅದನ್ನು ನೀವು ಜಾತಕ ಪ್ರಿಡಿಕ್ಷನ್ ಮಾಡಲಿಕ್ಕಾಗಲ್ಲ. ಕೆಲವರು ರಾಶಿ ಮೂಲಕ ಪ್ರಿಡಿಕ್ಷನ್ ಮಾಡೋದು, ಭವಿಷ್ಯ ಹೇಳೋದು ಮಾಡ್ತಾರೆ, ಬಟ್ ಅದು ರಾಂಗ್. ಅದು ರಾಶಿ, ಒಂದು ರಾಶಿ. ಅದು ರಾಶಿ ಅಂತ ಹೇಳಿದ್ರೆ ನಿಮ್ಮ ಮನಸ್ಸನ್ನು ತಿಳ್ಕೊಳ್ಳಿಕ್ಕೆ ಒಂದು ಇದು ಸೂತ್ರ. ಅದು ನೀವು ರಾಶಿಯನ್ನು ತಗೊಂಡು ನಿಮಗೆ ಜಾತಕ ಪ್ರಿಡಿಕ್ಷನ್ ಮಾಡಲಿಕ್ಕಾಗಲ್ಲ. ರಾಶಿ ಅಂತ ಹೇಳಿದ್ರೆ ಅದು ಮೈಂಡ್, ವ್ಯಕ್ತಿಯ ಮನಸ್ಸಿನ ಬಗ್ಗೆ ಸ್ಪಷ್ಟವಾಗಿ ನೋಡ್ಬೋದು. ನಿಮಗೆ ಮೈನ್ ಬೇಕಾಗಿರೋದು ಲಗ್ನ. ಲಗ್ನ ಅಂತ ಹೇಳಿದ್ರೆ ಒಂದನೇ ಮನೆ. ಲಗ್ನ ಅಂತ ಹೇಳಿದ್ರೆ ಅದು ವ್ಯಕ್ತಿಯ ಒಂದು ದೇಹ, ವ್ಯಕ್ತಿತ್ವ, ಪರ್ಸನಾಲಿಟಿ, ಈ ಥರ. ನೀವು ಜಾತಕ ಪ್ರಿಡಿಕ್ಷನ್ ಮಾಡುವಾಗ ರಾಶಿ ನೋಡಬಾರ್ದು, ಲಗ್ನ ನೋಡಬೇಕು. ನಿಮ್ಮದು ಈಗ ಯಾವುದೇ ಒಂದು ಸಾಫ್ಟ್ವೇರ್ ಅಥವಾ ಆ್ಯಪಲ್ಲಿ ಲಗ್ನ ಅಂತ ಬರೆದಿರ್ತದೆ ಈ ಥರ, ಅಥವಾ ಈ ಥರ ಒಂದು ಸಿಂಬಲ್ ಹಾಕಿರ್ತಾರೆ, ಅದನ್ನು ಲಗ್ನ ಅಂತ ಕರೀತಾರೆ. ಆ ಲಗ್ನ ಎಲ್ಲಿ ಲಗ್ನ ಅಂತ ಬರೆದಿರ್ತದೆ ಅದು ಮೊದಲನೇ ಮನೆ, ಅದು ಮೊದಲನೇ ಮನೆ, ಫಸ್ಟ್ ಹೌಸ್. ಉದಾಹರಣೆಗೆ ಇಲ್ಲಿ ಲಗ್ನ ಅಂತ ಬರೆದಿರೋದು ಏನಾಗ್ತದೆ, ಮಕರ ಲಗ್ನ. ಇಲ್ಲಿ ಆದರೆ ಕುಂಭ ಲಗ್ನ, ಇಲ್ಲಿ ಆದರೆ ವೃಶ್ಚಿಕ ಲಗ್ನ. ಲಗ್ನ ಅಂತ ಎಲ್ಲಿ ಬರೆದಿರ್ತದೆ ಅದು ಮೊದಲನೇ ಮನೆ, ಫಸ್ಟ್ ಮನೆ ಅದು. ನೀವು ಜಾತಕ ಪ್ರಿಡಿಕ್ಷನ್ ಮಾಡುವಾಗ ಲಗ್ನನ ಕ್ಯಾಚ್ ಮಾಡಬೇಕು. ಲಗ್ನ ಕ್ಯಾಚ್ ಮಾಡಿಕೊಂಡು ಇದನ್ನು ಫಸ್ಟ್ ಮನೆಯಾಗಿ ತಗೊಳ್ಬೇಕು. ಲಗ್ನ ಅಂತ ಬರೆದಿರ್ತದಲ್ಲ, ಅದು ಮೊದಲನೇ ಮನೆ, ಅದನ್ನು ನೀವು ಒಂದನೇ ಮನೆ ಅಂತ ಕೌಂಟ್ ಮಾಡಬೇಕು. ಇದು ಲಗ್ನ ಭಾವ. ಲಗ್ನ ಭಾವ ಅಂತ ಹೇಳಿದ್ರೆ ನಿಮ್ಮ ವ್ಯಕ್ತಿತ್ವ, ಪರ್ಸನಾಲಿಟಿ, ನಿಮ್ಮ ದೇಹ, ಗಾತ್ರ, ಬಣ್ಣ, ನಿಮ್ಮ ಒಂದು ಪ್ರಭಾವ, ಈ ಥರ ಸೂಚನೆ ಮಾಡ್ತದೆ. ಆಮೇಲೆ ಲಗ್ನದಿಂದ ಎರಡನೇ ಮನೆ, ಈ ಲಗ್ನ ಇದು ಒಂದನೇ ಮನೆ ಆದರೆ ಇಲ್ಲಿಂದ ಕೌಂಟ್ ಮಾಡಿದ್ರೆ ಎರಡನೇ ಮನೆ, ಇದನ್ನು ಎರಡನೇ ಮನೆ ಅಂತ ತಗೊಳ್ಬೇಕು ನೀವು. ಆಮೇಲೆ ಲಗ್ನದಿಂದ 3 ಕೌಂಟ್ ಮಾಡಿದಾಗ ಇದು ಮೂರನೇ ಮನೆ, ಇದು ನಾಲ್ಕನೇ ಮನೆ ಆಗುತ್ತೆ, ಇದು ಐದನೇ ಮನೆ ಆಗುತ್ತದೆ, ಇದು ಆರನೇ ಮನೆ ಆಗುತ್ತೆ, ಇದು ಏಳನೇ ಮನೆ ಆಗುತ್ತೆ, ಇದು ಎಂಟನೇ ಮನೆ, ಇದು ಒಂಬತ್ತನೇ ಮನೆ ಆಗುತ್ತೆ, ಇದು 10ನೇ ಮನೆ, ಇದು 11ನೇ ಮನೆ, ಇದು 12ನೇ ಮನೆ. ಈ ಲಗ್ನದಿಂದ ನೀವು ಈ ಥರ ಕ್ಯಾಲ್ಕುಲೇಟ್ ಮಾಡಬೇಕು. ಲಗ್ನದಿಂದ ಇದು ಒಂದನೇ ಮನೆ, ಲಗ್ನ ಅಂದರೆ ಒಂದನೇ ಮನೆ, 2 3 4 5 6 7 8 9 10. ಉದಾಹರಣೆಗೆ ನಿಮ್ದು ಇಲ್ಲಿ ಲಗ್ನ ಅಂತ ಬರೆದಿರೋದು ಏನಾಗ್ತದೆ, ಇದು ಮಕರ ಲಗ್ನ ಆಗುತ್ತೆ. ಆವಾಗ ಇಲ್ಲಿ ಒಂದು ಬರುತ್ತೆ, ಇಲ್ಲಿ ಇದು ಮಕರ ಲಗ್ನ ಆದಾಗ ಇಲ್ಲಿ ಒಂದು ನಂಬರ್ ಬರುತ್ತೆ. ಇಲ್ಲಿ ಮಕರ ಲಗ್ನ ಆದಾಗ ಇಲ್ಲಿಂದ 1 2 3 4 5 6 7 8 9 10 11, 12 ಈ ಥರ. ಅಂದರೆ ಜಾತಕ ಪ್ರಿಡಿಕ್ಷನ್ ಮಾಡುವಾಗ ಲಗ್ನ ಇಂಪಾರ್ಟೆಂಟ್, ರಾಶಿ ಇಂಪಾರ್ಟೆಂಟ್ ಅಲ್ಲ. ನಿಮಗೆ ಲಗ್ನ, ಒಂದು ಲಗ್ನ ಕೂಡ ಹೆಚ್ಚು ಕಮ್ಮಿ ಆದರೂ ಕೂಡ ನಿಮಗೆ ಪ್ರಿಡಿಕ್ಷನ್ನು ಫುಲ್ ರಾಂಗ್ ಆಗುತ್ತೆ. ಉದಾಹರಣೆಗೆ ನೀವು ಇವತ್ತು ಒಬ್ಬ ವ್ಯಕ್ತಿ 6 ಗಂಟೆಗೆ ಜನಿಸ್ತಾನೆ ತಿಳ್ಕೊಳ್ಳಿ, ಬೆಳಿಗ್ಗೆ 6 ಗಂಟೆಗೆ ಹುಡ್ತಾನೆ. ಬಟ್ ನಿಮಗೆ ಮಿಸ್ಸಾಗಿ ಏನಾದರೂ ಈಗ ಒಂದು 2 ಗಂಟೆ ಒಳಗಾದರೆ ಲಗ್ನ ಸೇಮ್ ಇರ್ತದೆ. ನೀವು ಮಿಸ್ಸಾಗಿ 6 ಗಂಟೆ ಬದಲು 8 ಗಂಟೆ 9 ಗಂಟೆ ಹಾಕಿದರೆ ಆವಾಗ ಏನಾಗ್ತದೆ, ಲಗ್ನ ಮುಂದೆ ಹೋಗುತ್ತೆ. ಆವಾಗ ನಿಮ್ಮದು ಇಡೀ ಪ್ರಿಡಿಕ್ಷನ್ ರಾಂಗ್ ಬರುತ್ತೆ. ಆ ಕಾರಣ ನಿಮ್ದು ಯಾರದ್ದೇ ಒಂದು ಜಾತಕ ಚೆಕ್ ಮಾಡುವಾಗ ಟೈಮ್ ಇಂಪಾರ್ಟೆಂಟ್. ಟೈಮ್ ಗೊತ್ತಿಲ್ಲದೆ ನೀವು ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಹೋಗಬಾರ್ದು.
ಅದು ನಿಮ್ಮದು ಬರ್ತ್ ಟೈಮ್ ಗೊತ್ತಿಲ್ಲದೆ ನೀವು ಪ್ರೆಡಿಕ್ಷನ್ ಮಾಡಲಿಕ್ಕೆ ಹೋದರೆ ತುಂಬ ರಾಂಗ್ ಬರುತ್ತೆ, ತಪ್ಪಾಗುತ್ತೆ, ಇಡೀ ಜಾತಕನೇ ತಪ್ಪಾಗ್ತದೆ. ಇದು ಇವತ್ತಿನ ವಿಡಿಯೋ ಉದ್ದೇಶ ಅಂತ ಹೇಳಿದ್ರೆ ನಿಮಗೆ ಭಾವಗಳನ್ನು ಗುರುತಿಸೋದು. ಇದು ಲಗ್ನ ಅಂತ ಹೇಳಿದ್ರೆ ಮೊದಲನೇ ಭಾವ, ಎರಡನೇ ಭಾವ, ಮೂರನೇ ಭಾವ, ನಾಲ್ಕನೇ ಭಾವ, ಐದನೇ ಭಾವ, ಆರನೇ ಭಾವ, ಏಳನೇ ಭಾವ, ಎಂಟನೇ ಭಾವ, ಒಂಬತ್ತನೇ ಭಾವ, ಹತ್ತನೇ ಭಾವ, ಹನ್ನೊಂದನೇ ಭಾವ, ಹನ್ನೆರಡನೇ ಭಾವ. ಈ ಥರ ಕ್ಯಾಲ್ಕುಲೇಟ್ ಮಾಡಬೇಕು. ಇದರಲ್ಲಿ ನಿಮ್ಗೆ ಇನ್ನೊಂದು ಸಲ ಸ್ವಲ್ಪ ಸಿಂಪಲಾಗಿ ಹೇಳ್ತೇನೆ. ಲಗ್ನ ಅಂತ ಹೇಳಿದ್ರೆ ನಿಮ್ಮ ದೇಹ, ವ್ಯಕ್ತಿತ್ವ, ಪರ್ಸನಾಲಿಟಿ, ನಿಮ್ಮ ಹೆಲ್ತು. ಎರಡನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಹಣ, ಹಣಕಾಸು, ಮತ್ತು ಕುಟುಂಬ, ನಿಮ್ಮ ಮಾತು. ಇದು ಮೇನ್ ಮೇನ್ ಪಾಯಿಂಟ್ಸ್ ಅಷ್ಟೇ, ಇನ್ನೂ ತುಂಬ ಇದೆ, ಬಟ್ ಇಷ್ಟೇ ಸಾಕು. ಮೂರನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಸಹೋದರ ಸಹೋದರಿಯರು ಅಥವಾ ಕಿರಿಯ ತಮ್ಮ ಅಥವಾ ತಂಗಿ, ಮತ್ತು ನಿಮ್ಮ ಒಂದು ಈ ಟ್ರಾವೆಲ್ಲು, ನಿಮ್ಮ ಕಮ್ಯುನಿಕೇಷನ್ನು. ಇದು ಮಾತು, ಇದು ಕಮ್ಯುನಿಕೇಷನ್. ನಿಮ್ಮ ಜನರ ಜೊತೆ ನೀವು ವ್ಯವಹಾರ ಮಾಡಲಿಕ್ಕೆ ಕಮ್ಯುನಿಕೇಷನ್ ಮಾಡ್ತಿರಲ್ಲ ಅದು. ಆಮೇಲೆ ಸಹೋದರ, ಕಿರಿಯ ತಮ್ಮ, ಮೂರನೇ ಮನೆ. ಧೈರ್ಯ, ನಿಮ್ಮ ಧೈರ್ಯ ಬಗ್ಗೆ ನೋಡ್ಬೋದು ಇದರಲ್ಲಿ. ನಾಲ್ಕನೇ ಮನೆ ಅಂತ ಹೇಳಿದ್ರೆ ಅದು ಸುಖಭಾವ. ಆಮೇಲೆ ವೆಹಿಕಲ್ಲು, ನೀವು ವೆಹಿಕಲ್ ತಗೊಳ್ತೀರಾ ತಗೊಳ್ಳೋ ಅಂತ ನೋಡ್ಬೋದು. ನಿಮ್ಮ ಮನೆ, ನೀವು ಮನೆ ಮಾಡ್ತೀರಾ ಇಲ್ಲ ಅಂತ ನೋಡ್ಬೋದು ಇದರಲ್ಲಿ ನಾಲ್ಕನೇ ಮನೆಯಲ್ಲಿ. ನಿಮ್ಮ ತಾಯಿ, ನಾಲ್ಕನೇ ಮನೆಯಲ್ಲಿ ನಿಮ್ಮ ತಾಯಿ ಬಗ್ಗೆ ನೋಡ್ಬೋದು. ಐದನೇ ಮನೆಯಲ್ಲಿ ನಿಮ್ಮ ಸಂತಾನ ಅಂದರೆ ನಿಮ್ಮ ಮಕ್ಕಳು, ನಿಮ್ಮ ಚಿಲ್ಡ್ರನ್ನು. ಆಮೇಲೆ ನಿಮ್ಮ ಶಿಕ್ಷಣ. ಶಿಕ್ಷಣ ಅಂತ ಹೇಳಿದ್ರೆ ಈ PUC degree ಶಿಕ್ಷಣ ನೋಡ್ಬೋದು ಇದರಲ್ಲಿ. ಸೆಕೆಂಡಲ್ಲಿ ಪ್ರಾಥಮಿಕ ಶಿಕ್ಷಣ, ಫೋರ್ತಲ್ಲಿ ಪ್ರೌಢ ಶಿಕ್ಷಣ, ಫಿಫ್ತಲ್ಲಿ ಪ್ರೌಢ ಮತ್ತು PUC ಅಂತ ಶಿಕ್ಷಣ, ಐದನೇ ಮನೆ. ಆಮೇಲೆ ಐದನೇ ಮನೆ ನಿಮ್ಮ ಜನಪ್ರಿಯತೆ ನೋಡ್ಬೋದು ಈ ಥರ. ಆರನೇ ಮನೆ ಅಂತ ಹೇಳಿದ್ರೆ ಅದು ಶತ್ರು ಸ್ಥಾನ. ನಿಮ್ಮ ಒಂದು ಜೀವನದಲ್ಲಿ ಸಾಲ ಮಾಡ್ತೀರಲ್ಲ ಅದನ್ನು ನೋಡ್ಬೋದು, ಶತ್ರುಗಳ ಬಗ್ಗೆ ನೋಡ್ಬೋದು ಆರನೇ ಮನೆಯಲ್ಲಿ. ಏಳನೇ ಮನೆ ಅಂತ ಹೇಳಿದ್ರೆ ಅದು ಮದುವೆಯ ಮನೆ, ಮದುವೆ ಭಾವ, ನಿಮ್ಮ ಸಂಗಾತಿ ಬಗ್ಗೆ ನೋಡ್ಬೋದು, ನಿಮ್ಮ ಒಂದು ಬಿಸ್ನೆಸ್ ಪಾರ್ಟ್ನರ್ ಬಗ್ಗೆ ನೋಡ್ಬೋದು. ಎಂಟನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಜೀವನದಲ್ಲಿ ಬರುವಂಥ ಸಮಸ್ಯೆ, ಸ್ಟ್ರಗಲ್ಲು, ಕಷ್ಟ ನಷ್ಟಗಳ ಬಗ್ಗೆ ನೋಡ್ಬೋದು. ಒಂಬತ್ತನೇ ಮನೆ ಅಂತ ಹೇಳಿದ್ರೆ ನಿಮ್ಮ ತಂದೆ, ಆಮೇಲೆ ನಿಮ್ಮ ಲಕ್, ನಿಮ್ಮ ಒಂದು ಭಾಗ್ಯ ಬಗ್ಗೆ ನೋಡ್ಬೋದು. ಹತ್ತನೇ ಮನೆಯಲ್ಲಿ ನಿಮ್ಮ ಜನಪ್ರಿಯತೆ, ನಿಮ್ಮ ಒಂದು ಜಾಬು, ಕೆಲಸದ ಬಗ್ಗೆ ನೋಡ್ಬೋದು. ಹನ್ನೊಂದನೇ ಮನೆಯಲ್ಲಿ ನಿಮ್ಮ ಒಂದು ಬಿಸ್ನೆಸ್ಸು, ಟ್ರಾವೆಲ್ ಬಗ್ಗೆ ನೋಡ್ಬೋದು. 12ನೇ ಮನೆಯಲ್ಲಿ ಫಾರಿನ್ ಟ್ರಾವೆಲ್ಲು, ಆಮೇಲೆ ಜೈಲು ಬಗ್ಗೆ ನೋಡ್ಬೋದು, ಜೈಲು, ಈ ಥರ. ಇದು ನಾನು ಸಿಂಪಲ್ಲಾಗಿ ಹೇಳ್ತಾ ಇರೋದು, ಮುಂದೆ ಇದರ ಬಗ್ಗೆ ಡೀಪಾಗಿ ಬರುತ್ತೆ. ಇವತ್ತಿನ ವಿಡಿಯೋ ಅಂತ ಹೇಳಿದ್ರೆ ನೀವು ಲಗ್ನವನ್ನು ಯಾವ ಥರ ಕಂಡುಹಿಡಬೇಕು ಅಥವಾ ಭಾವಗಳ ಬಗ್ಗೆ ಯಾವ ಥರ ಕಂಡುಹಿಡೋದಂತ ಈ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.